ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ವೀಕ್ಷಕರೇ, ಇಂದು ನಾವು ಏಳನೇ ತರಗತಿ ವಿಜ್ಞಾನ ವಿಷಯದ ಘಟಕ ಭೌತ ಮತ್ತು ರಾಸಾಯನಿಕ ಬದಲಾವಣೆಗಳು ಎಂಬ ಪಾಠದಲ್ಲಿನ ಚಟುವಟಿಕೆ ಐದು ಪಾಯಿಂಟ್ ಎರಡನ್ನು ಪ್ರಯೋಗಾತ್ಮಕವಾಗಿ ತಿಳಿದುಕೊಳ್ಳೋಣ. ಈ ಚಟುವಟಿಕೆಯ ಉದ್ದೇಶವನ್ನು ನಾವು ನೋಡೋದಾದರೆ, ಭೌತ ಬದಲಾವಣೆಯ ಬಗ್ಗೆ ಈ ಚಟುವಟಿಕೆಯಲ್ಲಿ ನಾವು ತಿಳಿಯಲಿದ್ದೇವೆ. ಈ ಚಟುವಟಿಕೆಗೆ ಬೇಕಾಗುವ ಸಾಮಗ್ರಿಗಳನ್ನು ನಾವು ನೋಡೋದಾದರೆ, ಸೀಮೆ ಸುಣ್ಣದ ಪುಡಿ, ಸೀಮೆ ಸುಣ್ಣ ಹಾಗೂ ನೀರು, ಇಷ್ಟು ಸಾಮಗ್ರಿಗಳು ಈ ಚಟುವಟಿಕೆಯನ್ನು ಮಾಡಲು ನಮಗೆ ಬೇಕಾಗುತ್ತದೆ. ಈ ಚಟುವಟಿಕೆಯನ್ನು ಮಾಡುವ ವಿಧಾನವನ್ನು ನಾವು ನೋಡೋದಾದರೆ, ನಿಮ್ಮ ತರಗತಿಯ ಕರಿಹಲಗೆಯ ಸಮೀಪದಲ್ಲಿ ನೆಲದಲ್ಲಿ ಬಿದ್ದಿರುವ ಸೀಮೆ ಸುಣ್ಣದ ಪುಡಿಯನ್ನು ಸಂಗ್ರಹಿಸಿ ಅಥವಾ ಒಂದು ಸೀಮೆ ಸುಣ್ಣವನ್ನು ತೆಗೆದುಕೊಂಡು ಅದನ್ನು ಜಜ್ಜಿ ಪುಡಿಯನ್ನಾಗಿ ಮಾಡಿ ಅದನ್ನು ಕೂಡ ನಾವು ಬಳಸಬಹುದು. ಅದಕ್ಕೆ ನಾವು ಸ್ವಲ್ಪ ನೀರನ್ನು ಬೆರೆಸಿ ಅದನ್ನು ಕಣಕವನ್ನಾಗಿ ತಯಾರಿಸಿ ಉಂಡೆಯನ್ನಾಗಿ ಮಾಡಿ ಸೀಮೆ ಸುಣ್ಣದ ಆಕಾರಕ್ಕೆ ನಾವು ಅದನ್ನು ತರಬೇಕು. ಅದನ್ನು ನಾವು ಬಿಸಿಲಿನಲ್ಲಿ ಒಣಗಲು ಬಿಡಬೇಕು. ತದನಂತರ ಮೊದಲು ಇದ್ದ ಸೀಮೆ ಸುಣ್ಣಕ್ಕೂ ಈಗ ನೀವು ಸೀಮೆ ಸುಣ್ಣದ ಪುಡಿಯಿಂದ ತಯಾರಿಸಿದಂತಹ ಸೀಮೆ ಸುಣ್ಣಕ್ಕೂ ಹೋಲಿಕೆಯನ್ನು ಮಾಡಿ ವ್ಯತ್ಯಾಸವನ್ನು ನೀವು ಗಮನಿಸಬೇಕು. ಈಗ ಚಟುವಟಿಕೆಯನ್ನು ನಾವು ನೋಡೋಣ. ಸೀಮೆ ಸುಣ್ಣದ ಪುಡಿಯಿಂದ ನೀರನ್ನು ಬೆರೆಸಿ ತಯಾರಿಸುವ ಕಣಕವನ್ನು ನೀವು ಕಾಣಬಹುದು. ಈಗ ನಾವು ಆ ಸೀಮೆ ಸುಣ್ಣ ಬಿಸಿಲಿನಲ್ಲಿ ಒಣಗಿದ ನಂತರ ಮತ್ತು ಹೊಸ ಸೀಮೆ ಸುಣ್ಣದೊಂದಿಗೆ ನಾವು ಇದನ್ನು ಹೋಲಿಕೆಯನ್ನು ಮಾಡ್ತಾ ಇದ್ದೀವಿ. ಇದು ಮೊದಲು ಇದ್ದಂತಹ ಸೀಮೆ ಸುಣ್ಣ, ಇದು ನಾವೇ ತಯಾರಿಸಿದಂತಹ ಸೀಮೆ ಸುಣ್ಣ. ಅಂದರೆ ಈ ಸೀಮೆ ಸುಣ್ಣವನ್ನು ಪುಡಿಯನ್ನಾಗಿ ಮಾಡಿ ಆ ಪುಡಿಯಿಂದ ಮತ್ತೆ ನಾವು ಅದನ್ನು ಈ ಆಕಾರಕ್ಕೆ ತಂದು ನಾವು ತಯಾರಿಸಿದ್ದೀವಿ. ಈ ಎರಡನ್ನು ನಾವು ಹೋಲಿಸಿದಾಗ ಇದರಲ್ಲಿ ನಯವಾದ ಮೇಲ್ಮೈ ಇದೆ, ಇಲ್ಲಿ ನಯವಾದ ಮೇಲ್ಮೈ ಇಲ್ಲ. ಅಂದರೆ ಇದರ ಆಕಾರದಲ್ಲಿ ಮಾತ್ರ ಬದಲಾವಣೆಯಾಗಿದೆ. ಫಲಿತಾಂಶವನ್ನು ನಾವು ನೋಡೋದಾದರೆ, ಇಲ್ಲಿ ನಾವು ಈ ಚಟುವಟಿಕೆಯಿಂದ ನಾವು ಏನನ್ನ ಕಲಿತೆವು ಅಂತ ನಾವು ನೋಡೋದಾದರೆ, ಮೊದಲು ನಾವು ಸೀಮೆ ಸುಣ್ಣವನ್ನು ತೆಗೆದುಕೊಂಡಿದ್ದೆವು. ತದನಂತರ ಸೀಮೆ ಸುಣ್ಣವನ್ನು ಜಜ್ಜಿ ಪುಡಿ ಮಾಡಿ ಆ ಪುಡಿಯಿಂದ ನಾವು ಮತ್ತೆ ಸೀಮೆ ಸುಣ್ಣವನ್ನು ತಯಾರಿಸಿದೆವು. ಅಂದರೆ ಇಲ್ಲಿ ಯಾವುದೇ ರೀತಿಯಾದಂತಹ ಹೊಸ ವಸ್ತು ನಮಗೆ ಉತ್ಪತ್ತಿಯಾಗಿಲ್ಲ. ಕೇವಲ ಭೌತ ಬದಲಾವಣೆಗಳಾದ ಆಕಾರ ಮತ್ತು ಅದರ ಗಾತ್ರ, ಅದರ ಬಣ್ಣ ಈ ರೀತಿಯಲ್ಲಿ ಏನಾದರೂ ವ್ಯತ್ಯಾಸ ಕಂಡು ಬಂದರೆ ನಾವು ಅದನ್ನು ಭೌತ ಬದಲಾವಣೆ ಅಂತ ನಾವು ಹೇಳ್ತೀವಿ. ಇಲ್ಲಿ ಕೂಡ ನಮಗೆ ಸೀಮೆ ಸುಣ್ಣದ ಆಕಾರದಲ್ಲಿ ಮಾತ್ರ ಬದಲಾವಣೆ ಆಗಿದೆ ವಿನಃ ಆದರೆ ಆ ಸೀಮೆ ಸುಣ್ಣದ ಕಣಗಳಲ್ಲಿ ಯಾವುದೇ ರೀತಿಯಾದಂತಹ ಬದಲಾವಣೆ ಆಗಿಲ್ಲ. ಮತ್ತು ಇನ್ನೊಂದು ನಿಮಗೆ ನೆನಪಿರಬೇಕಾದ ವಿಷಯ ಏನಂತಂದರೆ, ಹೊಸ ವಸ್ತು ಇಲ್ಲಿ ಯಾವುದೇ ರೀತಿಯಾಗಿ ಉತ್ಪತ್ತಿಯಾಗಿಲ್ಲ. ಯಾವುದೇ ಒಂದು ಕ್ರಿಯೆ ನಡೆದು ಅಲ್ಲಿ ನಮಗೆ ಒಂದು ಹೊಸ ವಸ್ತು ಉತ್ಪತ್ತಿ ಆದರೆ ಆಗ ಅದನ್ನು ನಾವು ರಾಸಾಯನಿಕ ಬದಲಾವಣೆ ಅಂತ ಹೇಳ್ಬೋದು. ಆದರೆ ಇಲ್ಲಿ ಯಾವುದೇ ರೀತಿಯಾದಂತಹ ಹೊಸ ವಸ್ತು ಉತ್ಪತ್ತಿಯಾಗಿಲ್ಲ. ಮೊದಲು ಇದ್ದದ್ದು ಸೀಮೆ ಸುಣ್ಣನೇ, ಈಗ ನಾವು ತಯಾರಿಸಿದ್ದು ಸೀಮೆ ಸುಣ್ಣನೇ, ಆದರೆ ಅದರ ಆಕಾರದಲ್ಲಿ ಮಾತ್ರ ಬದಲಾವಣೆ ಆಗಿದೆ. ಹಾಗಾಗಿ ಇದು ಭೌತ ಬದಲಾವಣೆಗೆ ಬದಲಾವಣೆಗೆ ಉದಾಹರಣೆಯಾಗಿದೆ. ಆತ್ಮೀಯರೇ, ಇದುವರೆಗೂ ಈ ಚಟುವಟಿಕೆಯ ಬಗ್ಗೆ ನಿಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಂಡ ನಾನು ಮೋಹನ್ ಬಾಬು ಬಿ ಎಸ್, ವಿಜ್ಞಾನ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ನಾಗಬೇನಾಳ, ಮುದ್ದೇಬಿಹಾಳ ತಾಲೂಕು, ವಿಜಯಪುರ ಜಿಲ್ಲೆ. ಧನ್ಯವಾದಗಳು.